ಹಲೋ ನಮಸ್ಕಾರ. ಕೊನೆಗೂ ಕೂಡ ಬರ್ತಾ ಇದೆ Rakshith Shetty ಅವರ ಮುಂದಿನ ಸಿನಿಮಾ ರಿಚರ್ಡ್ ಆಂಟನಿ ಎನ್ನುವ ಸಿನಿಮಾದ ಹೊಸದಾದ ಅಪ್ಡೇಟ್. ಹಾಗೆ ಪ್ರಶಾಂತ್ ನೀಲ್ ಅವರ ಮುಂದಿನ ಸಿನಿಮಾ ಜೂನಿಯರ್ ಎನ್ ಟಿ ಆರ್ ಅವರ ಸಿನಿಮಾದ first look poster release date ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಯುವರಾಜ್ ಕುಮಾರ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡು ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲಿರುವ ಚಿತ್ರವಾಗಿದೆ ಎಕ್ಕ ಎನ್ನುವ ಸಿನಿಮಾ. ರೋಹಿತ್ ಪದಕಿ ಅವರು ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇದ್ದು, ಈ ಸಿನಿಮಾವು ಈ ಬರುವ ಜೂನ್ ತಿಂಗಳಿನಲ್ಲಿ ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಸಿನಿಮಾದ ಟೀಸರ್ ಅನ್ನು ನಿನ್ನೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ತಿಳಿಸಿದ್ರು. ಆದರೆ ಇವತ್ತು ಸಿನಿಮಾದ ಟೀಸರ್ ಅನ್ನು ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದಾರೆ. ಈ ಸಿನಿಮಾವು ಪಕ್ಕಾ ಕಮರ್ಷಿಯಲ್ ಸಿನಿಮಾ ಕೂಡ ಹೌದು. ಇನ್ನು ಹೊಸದಾಗಿ ರಿಷಬ್ ಶೆಟ್ಟಿ ಅವರ ನಿರ್ಮಾಣ ಸಂಸ್ಥೆ ನಿರ್ಮಾಣ ಮಾಡಿ ತಯಾರಾಗಿ ಥಿಯೇಟರ್ಗಳಲ್ಲಿ ಸಕ್ಸಸ್ ಅನ್ನು ಕಂಡಿರುವ ಚಿತ್ರವಾಗಿದೆ ಲಾಫಿಂಗ್ ಬುದ್ಧ ಎನ್ನುವ ಸಿನಿಮಾ. ಪ್ರಮೋದ್ ಶೆಟ್ಟಿ ಸಿನಿಮಾದಲ್ಲಿ ನಾಯಕ ನಟನಾಗಿ ನಟಿಸಿದ್ದು, ಈ ಸಿನಿಮಾವು ಈ ಬರುವ ಏಪ್ರಿಲ್ ಇಪ್ಪತ್ತೈದಕ್ಕೆ ಅಂದರೆ ನಾಳೆಯಿಂದ ಸನ್ ನೆಕ್ಸ್ಟ್ ಎನ್ನುವ ಒ ಟಿ ಟಿ ಪ್ಲಾಟ್ಫಾರ್ಮ್ನಲ್ಲಿ ಸ್ಟ್ರೀಮಿಂಗ್ ಕೂಡ ನಡೆಸಲಿದೆ. ತಮಿಳು ನಟ ಸೂರ್ಯ ಅವರ ಈ ಬರುವ ಮೇ ಒಂದಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಲಿರುವ ಚಿತ್ರವಾಗಿದೆ ರೆಟ್ರೋ ಎನ್ನುವ ಸಿನಿಮಾ. ಪೂಜಾ ಹೆಗ್ಡೆ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ನಟಿಸಿದ್ದು, ಈ ಸಿನಿಮಾದ ಅಡ್ವಾನ್ಸ್ ಬುಕಿಂಗ್ ಇದೀಗ ಏಪ್ರಿಲ್ ಇಪ್ಪತ್ತೇಳಕ್ಕೆ ಆರಂಭ ಮಾಡುವುದಾಗಿ ಸಿನಿಮಾ ತಂಡವು ಕನ್ಫರ್ಮ್ ಮಾಡಿದ್ದಾರೆ. ಈಗಾಗಲೇ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಅನ್ನು ಕೂಡ ಪಡೆದುಕೊಂಡಿತ್ತು. ರವಿ ಬಸ್ರೂರ್ ಅವರು ತಯಾರು ಮಾಡಿರುವ ವೀರಚಂದ್ರ ಹಾಸ ಎನ್ನುವ ಯಕ್ಷಗಾನ ಸಿನಿಮಾಕ್ಕೆ ಇದೀಗ ಕರ್ನಾಟಕದಾದ್ಯಂತ ಪಾಸಿಟಿವ್ ರೆಸ್ಪಾನ್ಸೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಈಗಾಗಲೇ ಸಿನಿಮಾದ ತೆಲುಗು ವರ್ಷನ್ ಮಾರಾಟಗೊಂಡಿದ್ದು, ಸಿನಿಮಾದ ತೆಲುಗು ಡಬ್ಡ್ ವರ್ಷನ್ ಕೆಲಸಗಳು ಇದೀಗ ನಡೀತಾ ಇದೆ. ಮುಂದಿನ ವಾರದಿಂದ ಒಂದಾದರೆ ಸಿನಿಮಾವು ಆಂಧ್ರ ಪ್ರದೇಶದಲ್ಲಿ ರಿಲೀಸ್ ಆಗುವ ಸಾಧ್ಯತೆಗಳು ಹೆಚ್ಚಿವೆ. ಹೊಸದಾಗಿ ಬಾಲಿವುಡ್ನಿಂದ ಥಿಯೇಟರ್ಗೆ ರಿಲೀಸ್ ಆಗಿರುವ ಅಕ್ಷಯ್ ಕುಮಾರ್ ಅಭಿನಯದ ಸಿನಿಮಾವಾಗಿದೆ ಕೇಸರಿ ಸಿನಿಮಾದ ಎರಡನೇ ಭಾಗ. ಈ ಚಿತ್ರವು ಇದೀಗ ಥಿಯೇಟರ್ಗೆ ರಿಲೀಸ್ ಆದ ಐದು ದಿವಸಗಳಲ್ಲಿ ಐವತ್ತು ಕೋಟಿ ಗಡಿಯನ್ನು ಕೂಡ ದಾಟಿದೆ. ಈ ಸಿನಿಮಾವು ದೊಡ್ಡ ಮಟ್ಟಿನ ಕಲೆಕ್ಷನ್ ಅನ್ನೇ ಮುಂದೆ ನೋಡ್ತಾ ಇದೆ. ಆರ್ ಮಾಧವನ್ ಅವರು ಸಿನಿಮಾದ ಮತ್ತಿತರ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಇವತ್ತಿನಿಂದ ಗಂಧದ ಗುಡಿ ಎನ್ನುವ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾವು ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗ್ತಾ ಇದೆ. ಸೆಂಥಿಲ್ ಫಿಲ್ಮ್ ಎನ್ನುವವರು ಸಿನಿಮಾವನ್ನು ಕರ್ನಾಟಕದಾದ್ಯಂತ ವಿತರಣೆ ಮಾಡ್ತಿದ್ದಾರೆ. ಇನ್ನು ಇವತ್ತು ಥಿಯೇಟರ್ಗೆ ರಿಲೀಸ್ ಆಗಲಿರುವ ಚಿತ್ರ Firefly ಎನ್ನುವ ವಂಶಿ ಅಭಿನಯದ ಸಿನಿಮಾಕ್ಕೆ ಸದ್ಯಕ್ಕಂತೂ ಒಳ್ಳೆಯ ನಿರೀಕ್ಷೆ ಇದೆ. ಸ್ವತಃ ವಂಶಿ ಅವರೇ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದು, ಈಗಾಗಲೇ ಟ್ರೈಲರ್ಗಳಿಂದ ಒಳ್ಳೆಯ ನಿರೀಕ್ಷೆಯನ್ನೇ ಹುಟ್ಟು ಹಾಕಿಕೊಂಡಿದೆ ಈ ಸಿನಿಮಾ. ನಿವೇದಿತಾ ಶಿವರಾಜ್ಕುಮಾರ್ ಅವರ ಪ್ರೊಡಕ್ಷನ್ನ ಮೊದಲ ಸಿನಿಮಾ ಕೂಡ ಹೌದು. ಸಿನಿಮಾದಲ್ಲೊಂದು ಗೆಸ್ಟ್ ರೋಲ್ನಲ್ಲಿ ಶಿವಣ್ಣ ಕೂಡ ಕಾಣಿಸಿಕೊಂಡಿದ್ದಾರೆ. ಇನ್ನು ಅಜಯ್ ರಾವ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡು ಕಳೆದ ವಾರ ಥಿಯೇಟರ್ಗೆ ರಿಲೀಸ್ ಆಗಿ ಸದ್ಯ ಸಕ್ಸಸ್ ಅನ್ನು ಕಾಣ್ತಾ ಇರುವ ಚಿತ್ರವಾಗಿದೆ ಯುದ್ಧಕಾಂಡ ಸಿನಿಮಾದ ಎರಡನೇ ಭಾಗ. ಸಿನಿಮಾವು ಇದೀಗ ಥಿಯೇಟರ್ಗಳಲ್ಲಿ ದೊಡ್ಡ ಸಕ್ಸಸ್ ಅನ್ನೇ ಕಾಣ್ತಾ ಇದ್ದು, ಇದುವರೆಗೂ ಥಿಯೇಟರ್ಗೆ ರಿಲೀಸ್ ಆದ ಐದು ದಿವಸಗಳಲ್ಲಿ ಸಿನಿಮಾವು ಒಂದೂವರೆ ಕೋಟಿ ಕಲೆಕ್ಷನ್ ಅನ್ನು ಕರ್ನಾಟಕದಲ್ಲಿ ಮಾಡಿದೆ ಅಂತ ಸ್ಯಾಕ್ನಿಲ್ಕ್ ಎನ್ನುವ ವೆಬ್ಸೈಟ್ ಇದೀಗ ತಿಳಿಸಿದೆ. ಸಿನಿಮಾವು ಥಿಯೇಟರ್ಗಳಲ್ಲಿ ಇದೀಗ ಒಳ್ಳೆಯ ಪ್ರೇಕ್ಷಕರನ್ನೇ ಗಮನ ಸೆಳೆಯುವಲ್ಲಿ ಸಾಧ್ಯವಾಗ್ತಾ ಇದೆ. ಇದೀಗ ಶಿವಣ್ಣನವರ ಮತ್ತೊಂದು ಸಿನಿಮಾದ ಘೋಷಣೆ ಕೂಡ ನಡೆಯಲಿದ್ದು, ಈಗಾಗಲೇ ಈ ಸಿನಿಮಾವು ಬಹುತೇಕ ಕನ್ಫರ್ಮ್ ಆಗಿದೆ. ಸಿನಿಮಾವನ್ನು ಶ್ರೀತಿಕ್ ಮೋಷನ್ ಪಿಕ್ಚರ್ಸ್ ಬ್ಯಾನರ್ ನಡಿಯಲ್ಲಿ ಈ ಸಿನಿಮಾವು ತಯಾರಾಗಲಿದ್ದು, ತಮಿಳಿನ ಇಡೀ ಮಿನ್ನಲ್ ಕಾದಲ್ ಎನ್ನುವ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದ ಬಾಲಾಜಿ ಮಾಧವನ್ ಎನ್ನುವವರು ಸಿನಿಮಾವನ್ನು ನಿರ್ದೇಶನ ಮಾಡಲಿದ್ದಾರೆ. ಸಿನಿಮಾದ ಹೊಸದೊಂದು ಪೋಸ್ಟರ್ ಅನ್ನು ಇದೀಗ ಕೆಲವೇ ಕೆಲವು ದಿನಗಳಲ್ಲಿ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಈ ಸಿನಿಮಾ ಒಂದು ಬಿಗ್ ಬಜೆಟ್ ಸಿನಿಮಾವಾಗುವ ಸಾಧ್ಯತೆಗಳಿವೆ. ಸಿನಿಮಾದ ಅಪ್ಡೇಟ್ ಅನ್ನು ಇದೀಗ ಸಿನಿಮಾ ತಂಡವು ಕೆಲವೇ ದಿನಗಳಲ್ಲಿ ಪೋಸ್ಟರ್ ಮೂಲಕ ಕನ್ಫರ್ಮ್ ಮಾಡಲಿದ್ದಾರೆ. ಈಗಾಗಲೇ ಹಲವಾರು ಶಿವಣ್ಣನವರ ಸಿನಿಮಾದ ಘೋಷಣೆ ಕೂಡ ನಡೆದಿದ್ದು, ಎಲ್ಲ ಅಪ್ಡೇಟ್ಸ್ಗಳು ಇದೀಗ ಬ್ಯಾಕ್ ಟು ಬ್ಯಾಕ್ ಬರಲಿದೆ. ಈ ಸಿನಿಮಾದ ಟೈಟಲ್ ಇದುವರೆಗೂ ಕನ್ಫರ್ಮ್ ಕೂಡ ಆಗಿಲ್ಲ. ಇನ್ನು ರಕ್ಷಿತ್ ಶೆಟ್ಟಿ ಅವರ ಕೊನೆಯ ಸಿನಿಮಾ ರಿಲೀಸ್ ಆಗಿ ತುಂಬಾ ದಿನಗಳೇ ಆಗಿದೆ, ತುಂಬಾ ತಿಂಗಳುಗಳೇ ಕಳೆದಿದ್ದು, ಇದೀಗ ರಕ್ಷಿತ್ ಶೆಟ್ಟಿ ಅವರ ಮುಂದಕ್ಕೆ ಬರ್ತಾ ಇರುವ ಬಿಗ್ ಬಜೆಟ್ ಪ್ರಾಜೆಕ್ಟ್ ಆಗಿದೆ ರಿಚರ್ಡ್ ಆಂಟನಿ ಎನ್ನುವ ಸಿನಿಮಾ. ಅವರ ಕೆರಿಯರ್ನ ನಿರ್ದೇಶನದ ಮೊದಲ ಸಿನಿಮಾ ಉಳಿದವರು ಕಂಡಂತೆ ಎನ್ನುವ ಪ್ರಿ ಸಿನಿಮಾದ ಪ್ರೀಕ್ವಲ್ ಹಾಗೆ ಸ್ವೀಕಲ್ ಸಿನಿಮಾವಾಗಿ ಈ ಚಿತ್ರವು ತಯಾರಾಗ್ತಾ ಇದ್ದು, ಹೋಂಬಾಲೆ ಫಿಲ್ಮ್ಸ್ ಅವರು ಸಿನಿಮಾವನ್ನು ನಿರ್ಮಾಣ ಮಾಡಲಿದ್ದಾರೆ. ಸಿನಿಮಾದ ಸ್ಕ್ರಿಪ್ಟ್ ಕೆಲಸದಲ್ಲೇ ಈಗಾಗಲೇ ರಕ್ಷಿತ್ ಶೆಟ್ಟಿ ಅವರು ಬ್ಯುಸಿಯಾಗಿದ್ದಾರೆ. ಸಿನಿಮಾವು ಅಂದುಕೊಂಡಂತೆ ಆಗಿದ್ರೆ ಕಳೆದ ಡಿಸೆಂಬರ್ನಲ್ಲೇ ಸೆಟ್ಟೇರಬೇಕಾಗಿತ್ತು. ಆದರೆ ಇದೀಗ ಕೊನೆಗೂ ಕೂಡ ಸಿನಿಮಾವು ಸೆಟ್ಟೇರುವ ಸಾಧ್ಯತೆಗಳು ಹೆಚ್ಚಿದ್ದು, ಕೆಲವೇ ಕೆಲವು ದಿನದಲ್ಲಿ ಸಿನಿಮಾದ ಅಪ್ಡೇಟ್ ಬರ್ತಾ ಇದೆ. ಬಹುತೇಕ ಈ ಬರುವ ಜೂನ್ ತಿಂಗಳಿನಲ್ಲಿ ಈ ಸಿನಿಮಾದ ಅಪ್ಡೇಟ್ ಫಸ್ಟ್ ಲುಕ್ ಅಥವಾ ಇತರ ಅಪ್ಡೇಟ್ ಬರುವ ಎಲ್ಲ ಸಾಧ್ಯತೆಗಳಿವೆ. ಸದ್ಯಕ್ಕೆ ಇದೀಗ ಸಿನಿಮಾದ ಸ್ಕ್ರಿಪ್ಟ್ ವರ್ಕ್ನಲ್ಲಿ ಇನ್ನೂ ಕೂಡ ರಕ್ಷಿತ್ ಶೆಟ್ಟಿ ಅವರು ಬ್ಯುಸಿಯಾಗಿದ್ದಾರೆ. ಸಿನಿಮಾವು ಹೇಗೆ ಬರುತ್ತೆ ಎನ್ನುವುದು ಕಾದು ನೋಡಬೇಕಾಗಿದೆ. ಇನ್ನು ಸೂರ್ಯ ಅವರ ರೆಟ್ರೋ ಸಿನಿಮಾದ ನಿರ್ದೇಶಕ ಕಾರ್ತಿಕ್ ಸುಬ್ಬರಾಜ್ ಅವರ ಮುಂದಿನ ನಿರ್ದೇಶನದ ಸಿನಿಮಾವು ತಮಿಳು ನಟ ಶಿವಕಾರ್ತಿಕೇಯನ್ ಅವರಿಗೆ ಆಗುವ ಮಾಹಿತಿಗಳು ಇದೀಗ ಕೇಳಿ ಬರ್ತಾ ಇದೆ. ಈ ಸಿನಿಮಾದ ಮಾತುಕತೆಗಳು ಸದ್ಯಕ್ಕೆ ತೆರೆಮರೆಯಲ್ಲಿ ನಡೀತಾ ಇದ್ದು, ಅನೌನ್ಸ್ಮೆಂಟ್ ಕೂಡ ಕೆಲವೇ ದಿನಗಳಲ್ಲಿ ಬರುವ ಸಾಧ್ಯತೆಗಳಿವೆ. ಇನ್ನು ರೆಟ್ರೋ ಎನ್ನುವ ಸಿನಿಮಾ ಆದ ಬಳಿಕ ಸೂರ್ಯ ಅವರ ಮುಂದಕ್ಕೆ ಬರ್ತಾ ಇರುವ ಚಿತ್ರವಾಗಿದೆ ಅವರ ಕೆರಿಯರ್ನ ನಲವತ್ತೈದನೇ ಸಿನಿಮಾ. ಸಿನಿಮಾದ ಟೈಟಲ್ ಇದುವರೆಗೂ ಘೋಷಣೆಯಾಗಿಲ್ಲ. ಇದೀಗ ಸಿನಿಮಾದ ಚಿತ್ರೀಕರಣ ಕೊನೆಯ ಹಂತದಲ್ಲಿದ್ದು, ದೊಡ್ಡ ಮಟ್ಟಿನಲ್ಲೇ ಸಿನಿಮಾದ ಚಿತ್ರೀಕರಣ ನಡೀತಾ ಇದೆ. ಆರ್ ಜೆ ಬಾಲಾಜಿ ಎನ್ನುವರು ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇದ್ದು, ರೆಟ್ರೋ ಎನ್ನುವ ಸಿನಿಮಾವು ರಿಲೀಸ್ ಆದ ಬಳಿಕ ಈ ಸಿನಿಮಾದ ಕಡೆಯಿಂದ ಅಪ್ಡೇಟ್ ಅನ್ನು ಬ್ಯಾಕ್ ಟು ಬ್ಯಾಕ್ ಕೊಡಲು ಸದ್ಯಕ್ಕೆ ಚಿತ್ರತಂಡವು ಪ್ಲಾನ್ ಅನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ತ್ರಿಬಲ್ ಆರ್ ಎನ್ನುವ ಸಿನಿಮಾ ಆದ ಬಳಿಕ ಜೂನಿಯರ್ ಎನ್ ಟಿ ಆರ್ ಅವರ ಬಂದಿದ್ದ ದೇವಾರ ಎನ್ನುವ ಸಿನಿಮಾವು ಅಷ್ಟು ದೊಡ್ಡ ಕಮ್ಬ್ಯಾಕ್ ಅನ್ನು ಕೊಡಲು ಸಾಧ್ಯವಾಗಿರಲಿಲ್ಲ. ಸಿನಿಮಾ ಒಂದು ಆವರೇಜ್ ಸಕ್ಸಸ್ ಅನ್ನು ಥಿಯೇಟರ್ಗಳಲ್ಲಿ ಕಂಡಿದೆ. ಆ ಬಳಿಕ ಇದೀಗ ಜೂನಿಯರ್ ಎನ್ ಟಿ ಆರ್ ಅವರ ಮುಂದಕ್ಕೆ ಬರ್ತಾ ಇರುವ ಚಿತ್ರವಾಗಿದೆ ನಮ್ಮ ಪ್ರಶಾಂತ್ ನೀಲ್ ಅವರೊಂದಿಗಿನ ಸಿನಿಮಾ. ಮೈತ್ರಿ ಮೂವಿ ಮೇಕರ್ಸ್ ಅವರು ಸಿನಿಮಾವನ್ನು ನಿರ್ಮಾಣ ಮಾಡ್ತಾ ಇದ್ದು, ಈಗಾಗಲೇ ಪೋಸ್ಟರ್ನಿಂದ ಸಿನಿಮಾವು ಕೆ ಜಿ ಎಫ್ ಯೂನಿವರ್ಸ್ನಲ್ಲಿ ಬರುತ್ತಾ ಎನ್ನುವ ಡೌಟ್ ಎಲ್ಲ ಈಗಾಗಲೇ ಕೇಳಿ ಬಂದಿತ್ತು. ಆದರೆ Hombale films Salaar K G F ಅನ್ನು ನಿರ್ಮಾಣ ಮಾಡಿದ್ರೆ ಈ ಸಿನಿಮಾವನ್ನು ಮೈತ್ರಿ ಮೂವಿ ಮೇಕರ್ಸ್ ಅವರು ನಿರ್ಮಾಣ ಮಾಡ್ತಿದ್ದಾರೆ. ಆದ್ದರಿಂದಲೇ ಈ ಸಿನಿಮಾದ ಕನೆಕ್ಷನ್ ಇದೆಯಾ ಎನ್ನುವುದು ಕೂಡ ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ಸಿನಿಮಾದ ಚಿತ್ರೀಕರಣ ನಡೀತಾ ಇದ್ದು, ಜೂನಿಯರ್ ಎನ್ ಟಿ ಆರ್ ಅವರು ಕೂಡ ಸಿನಿಮಾದ ಚಿತ್ರೀಕರಣಕ್ಕೆ ಜಾಯಿನ್ ಆಗಿದ್ದಾರೆ. ಸಿನಿಮಾದ ಅಪ್ಡೇಟ್ ಅನ್ನು ಇದೀಗ ಕೊಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಮೇ ತಿಂಗಳಿನಲ್ಲಿ ಸಿನಿಮಾದ ಅಪ್ಡೇಟ್ ಬರಲಿದೆ. ಆ ಬಳಿಕ ಜೂನ್ ನಾಲ್ಕಕ್ಕೆ ಸಿನಿಮಾದ ಹೊಸದೊಂದು ಲುಕ್ ಪೋಸ್ಟರ್ ಅಥವಾ ಸಿನಿಮಾದ ಟೀಸರ್ ಅನ್ನು ರಿಲೀಸ್ ಮಾಡಲು ಸದ್ಯಕ್ಕೆ ಚಿತ್ರತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ ಎನ್ನುವ ಹೊಸದಾದ ಮಾಹಿತಿಗಳು ಲಭ್ಯವಾಗಿದೆ. ಸಿನಿಮಾವನ್ನು ಒಂದು ದೊಡ್ಡ ಬಜೆಟ್ ಅನ್ನೇ ಹಾಕಿ ತಯಾರು ಮಾಡಲಾಗ್ತಾ ಇದ್ದು, ಈಗಾಗಲೇ ಸಿನಿಮಾದಲ್ಲಿ ಹಲವು ಸ್ಟಾರ್ ಹೀರೋಯಿನ್ ಪ್ರಮುಖ ಪಾತ್ರದಲ್ಲಿ ನಟಿಸಲಿದ್ದಾರೆ ಎನ್ನುವ ರೂಮರ್ಗಳು ಕೇಳಿಬಂದಿತ್ತು. ಇನ್ನು ಹಲವಾರು ಬ್ಯಾಕ್ ಟು ಬ್ಯಾಕ್ ಹಿಟ್ ಅನ್ನೇ ಪಡೆದ ಬಳಿಕ ಇದೀಗ ಆಸಿಫ್ ಅಲಿ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇರುವ ಮಲಯಾಳಂ ಚಿತ್ರವಾಗಿದೆ ಸರ್ಕಿಟ್ ಎನ್ನುವ ಸಿನಿಮಾ. ಇದು ಒಂದು ಫೀಲ್ ಗುಡ್ ಚಿತ್ರವಾಗಿದ್ದು, ಈ ಸಿನಿಮಾದ ಟ್ರೈಲರ್ ಅನ್ನು ಸಿನಿಮಾ ತಂಡವು ಇದೀಗ ರಿಲೀಸ್ ಕೂಡ ಮಾಡಿದ್ದಾರೆ. ಇನ್ನು ತಮಿಳಿನಿಂದ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲಿರುವ ಚಿತ್ರವಾಗಿದೆ ಟೂರಿಸ್ಟ್ ಫ್ಯಾಮಿಲಿ ಎನ್ನುವ ಸಿನಿಮಾ. ಸಿನಿಮಾದ ಟ್ರೈಲರ್ ಇದೀಗ ರಿಲೀಸ್ ಆಗಿದೆ. ಸಿನಿಮಾದ ಟ್ರೈಲರ್ಗೆ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದೆ. ಈ ಚಿತ್ರ ಕೂಡ ಮೇ ಒಂದಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಇನ್ನು ಮೇ ಎರಡಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಹೊಸದಾದ ಮ್ಯಾಥ್ಯೂ ಥಾಮಸ್ ಅಭಿನಯದ ಚಿತ್ರವಾಗಿದೆ ಲವ್ಲಿ ಎನ್ನುವ ಸಿನಿಮಾ. ಈ ಚಿತ್ರವು ಮಲಯಾಳಂ, ತಮಿಳು, ತೆಲುಗು, ಹಿಂದಿ ಭಾಷೆಯಲ್ಲಿ ರಿಲೀಸ್ ಆಗ್ತಾ ಇದ್ದು ಕನ್ನಡದಲ್ಲಿ ರಿಲೀಸ್ ಆಗ್ತಾ ಇಲ್ಲ. ಸಿನಿಮಾವು ತ್ರೀ ಡಿಯಲ್ಲಿ ರಿಲೀಸ್ ಮಾಡಲು ಸಿನಿಮಾ ತಂಡವು ತಯಾರಿಯನ್ನು ಕೂಡ ನಡೆಸ್ತಾ ಇದ್ದಾರೆ. ಯುದ್ಧಕಾಂಡ ಚಾಪ್ಟರ್ ಟೂ ಮಾತ್ರವಲ್ಲದೆ ಮತ್ತೊಂದು ಕೋರ್ಟ್ ಡ್ರಾಮಾ ಕೂಡ ಇದೀಗ ಸದ್ದನ್ನು ಮಾಡ್ತಾ ಇದೆ. ಅದುವೇ Court State versus a Nobody ಎನ್ನುವ ಸಿನಿಮಾ. ಈ ಸಿನಿಮಾಕ್ಕೆ ಇದೀಗ ಪ್ರೇಕ್ಷಕರಿಂದ ಎಲ್ಲ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಒಳ್ಳೆಯ ಕಲೆಕ್ಷನ್ ಅನ್ನೇ ಮಾಡ್ತಾ ಇದೆ ಈ ಚಿತ್ರ. ಇನ್ನು ನಾಳೆ ಕನ್ನಡದಿಂದ ಅಮರ ಪ್ರೇಮಿ ಅರುಣ್ ಎನ್ನುವ ಸಿನಿಮಾವು ರಿಲೀಸ್ ಆಗ್ತಾ ಇದೆ. ಪ್ರವೀಣ್ ಕುಮಾರ್ ಎನ್ನುವರು ಸಿನಿಮಾವನ್ನು ನಿರ್ದೇಶನ ಮಾಡಿದ್ದು, ಟ್ರೈಲರ್ ಒಳ್ಳೆಯ ರೆಸ್ಪಾನ್ಸ್ ಅನ್ನೇ ಪಡೆದುಕೊಂಡಿತ್ತು. ಅದರ ಜೊತೆಗೆ ದಾಸರಹಳ್ಳಿ ಎನ್ನುವ ಸಿನಿಮಾವು ನಾಳೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಇನ್ನು ಇತ್ತೀಚೆಗೆ ದೊಡ್ಡ ಮಟ್ಟಿನ ಸದ್ದನ್ನೇ ಥಿಯೇಟರ್ಗಳಲ್ಲಿ ಮಾಡಿರುವ ಮಲಯಾಳಂ ಸಿನಿಮಾ ಎಂಪುರಾನ್ ಎನ್ನುವ ಸಿನಿಮಾವು ಇದೀಗ ಒ ಟಿ ಟಿಯಲ್ಲಿ ರಿಲೀಸ್ ಆಗಿದೆ. ಸಿನಿಮಾವು ಜಿಯೋ ಹಾಟ್ಸ್ಟಾರ್ ಎನ್ನುವ ಒ ಟಿ ಟಿ ಪ್ಲಾಟ್ಫಾರ್ಮ್ನಲ್ಲಿ ಇದೀಗ ಲಭ್ಯವಿದ್ದು, ಥಿಯೇಟರ್ಗಳಲ್ಲಿ ಬರೋಬ್ಬರಿ ಮುನ್ನೂರು ಕೋಟಿಗಿಂತಲೂ ಅಧಿಕ ಕಲೆಕ್ಷನ್ ಅನ್ನೇ ಮಾಡಲು ಸಿನಿಮಾಕ್ಕೆ ಸಾಧ್ಯವಾಗಿದೆ. ಅದು ಅಲ್ಲದೆ ಈ ಸಿನಿಮಾವು ಮಲಯಾಳಂ ಸಿನಿಮಾ ರಂಗದಲ್ಲಿ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಮಾಡಿರುವ ಸಿನಿಮಾ ಎನ್ನುವ ಖ್ಯಾತಿಯನ್ನು ಪಡೆದುಕೊಂಡಿದ್ದು, ಮೋಹನ್ ಲಾಲ್ ಅವರ ಲೂಸಿಫರ್ ಸಿನಿಮಾದ ಎರಡನೇ ಭಾಗವಾಗಿದೆ ಈ ಸಿನಿಮಾ. ಸಿನಿಮಾವನ್ನು ಪೃಥ್ವಿರಾಜ್ ಸುಕುಮಾರನ್ ಅವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾವು ಕನ್ನಡದಲ್ಲೂ ಕೂಡ, ಅದರಲ್ಲೂ ಕನ್ನಡ ವರ್ಷನ್ನಲ್ಲೂ ಕೂಡ ಒಳ್ಳೆಯ ಕಲೆಕ್ಷನ್ ಅನ್ನು ಮಾಡಲು ಸಾಧ್ಯವಾಗಿದ್ದು, ಕರ್ನಾಟಕದಲ್ಲಿ ಹೊಸದಾದ ಮಲಯಾಳಂ ಇಂಡಸ್ಟ್ರಿ ಹಿಟ್ಟನ್ನೇ ಹೊಡೆದಿದೆ ಈ ಸಿನಿಮಾ. ಇವಿಷ್ಟು ಇಂದಿನ ಸಿನಿಮಾ ಸುದ್ದಿಗಳು. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ವಾಟ್ಸಪ್ ಚಾನೆಲ್ಗೆ ಸೇರಲು ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕನ್ನು ಪ್ರೆಸ್ ಮಾಡುವ ಮೂಲಕ ಜಾಯಿನ್ ಕೂಡ ಆಗಿ. ಹಾಗೆ ನಮ್ಮ ಚಾನೆಲ್ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡುವ ಮೂಲಕ ಸಪೋರ್ಟನ್ನು ಕೂಡ ಮಾಡ್ತಾ ಇರಿ.